60 ವರ್ಷಗಳ ಸೇವಾ ಸಂಭ್ರಮದಲ್ಲಿರುವ Rashtrotthana Parishat ಸ್ವಸ್ಥ-ಸುಸ್ಥಿರ ಸಮಾಜ ನಿರ್ಮಾಣದ ಲಕ್ಷ್ಯ ಸಾಧನೆಗಾಗಿ ಪ್ರತಿಯೊಬ್ಬರೂ ತಮ್ಮ ವೈಯಕ್ತಿಕ ನೆಲೆಯಲ್ಲಿ 5 ಆಯಾಮಗಳ ಪರಿವರ್ತನೆ ತಂದುಕೊಳ್ಳುವ ಮೂಲಕ ಸಮಾಜ ಸುಧಾರಣೆಯಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಭಿಯಾನಕ್ಕೆ ಅಡಿಯಿಟ್ಟಿದೆ. ಈ ಸಂಚಿಕೆಯಲ್ಲಿ ನಾಗರಿಕ ಶಿಷ್ಟಾಚಾರ ಪಾಲನೆ ಎನ್ನುವ ವಿಷಯದ ಕುರಿತು ಚಿಂತನವನ್ನು ನೋಡೋಣ.
ಎಲ್ರಿಗೂ ನಮಸ್ಕಾರ. ಈ ನಮಸ್ಕಾರ ಅನ್ನೋದು ಹೇಗೆ ಬಂತು, ಎರಡೂ ಕೈಗಳನ್ನು ಯಾಕೆ ಜೋಡಿಸಬೇಕು ಅಂತ ಅನೇಕ ಬಾರಿ ನಮಗೆ ಪ್ರಶ್ನೆ ಬರ್ತದೆ. ಸರಳ ಉತ್ತರ ಅಂತಂದರೆ, ಅಯ್ಯೋ ಇಷ್ಟು ದಿನ ಮಾಡ್ಕೊಂಡು ಬಂದಿದ್ದಾರೆ, ನೀನು ಮಳೆಯ, ಅದು ಯಾಕೆ ಅಷ್ಟೆಲ್ಲ ಕೇಳ್ತೀಯ, ನಮಸ್ಕಾರ ಅಂದರೆ ಹೀಗೆ ಅಂಥೇಳಿ ಹೇಳ್ತಾರೆ. ಆದರೆ ವರಕವಿ ಬೇಂದ್ರೆಯವರೊಂದು ಮಾತು ಹೇಳಿದ್ದಾರೆ ನೋಡಿ, ನಮ ಅಂತಂದರೆ ನ ಮತ್ತು ಮ ಬರಬೇಕು ಅಲ್ವಾ? ಅದು ಹೇಗೆ ಬಂತು? ನ ನಮಗೆ ತ ತ ದ ಧ ನ ದಲ್ಲಿ ಸಿಕ್ತು, ಪ ಪ ಬ ಭ ಮದಲ್ಲಿ ಮ ಬಂತು. ಹಾಗಾಗಿ ಈ ಹೆಬ್ಬೆರಳುಗಳಿದೆಯಲ್ಲ, ಇದು ತ ಮತ್ತು ಪ, ಇಲ್ಲಿ ತಪ ಇದೆ, ಇಲ್ಲಿ ತ ತ ದ ಧ ನ ಬರುವಾಗ ಇಲ್ಲಿ ನ ಇದೆ, ಇದು ಮ ಇದೆ, ನಮ ಇದೆ. ಒಂದು ಕಡೆ ತಪ ಇದೆ, ಇನ್ನೊಂದು ಕಡೆ ನಮ ಅಂತಿದೆ ಅಂತ ಹೇಳಿದರು. ನೋಡಿ, ಇಂಥದ್ದೆಲ್ಲ ಆಲೋಚನೆಗಳು ಒಂದು ಸಣ್ಣ ಶಿಷ್ಟಾಚಾರಕ್ಕೂ ಕೂಡ ಇಷ್ಟು ದೊಡ್ಡ ವ್ಯಾಖ್ಯಾನವನ್ನು ಒಬ್ಬ ಕವಿ ಮಾಡ್ತಾನೆ ಅಂತಂದರೆ ನಮ್ಮ ಪರಂಪರೆ ಎಷ್ಟು ದೊಡ್ಡದಿರಬಹುದು, ಆ ಪರಂಪರೆಯನ್ನು ಹೇಳೋದಕ್ಕಿರುವ ನಮ್ಮ ಭಾಷೆ ಎಷ್ಟು ಚೆನ್ನಾಗಿದೆ. ಇದನ್ನು ನೋಡಿದರೆ ಒಂದೊಂದು ಸಂಗತಿಗಳು ಕೂಡ ನಮಗೆ ಹೇಗೆ ಬಂತು. ಹಾಂ, ಈಗ ನಾವು ಯಾರೋ ಒಬ್ಬರು ಹೊಸಬರನ್ನು ಭೇಟಿಯಾದ್ವಿ, ಏನು ಮಾಡೋದು? ಮಾತಾಡಿಸ್ಬೇಕು. ನಮಗೆ ಯಾವುದೋ ಒಂದು ಊರಿಗೆ ಹೋಗಿದ್ದೀವಿ, ನಮಗೆ ಹಾದಿ ಗೊತ್ತಿಲ್ಲ, ಯಾರನ್ನು ಕೇಳಬೇಕು, ಅವ್ರನ್ನ ಹೇಗೆ ಕರೆದು ಮಾತಾಡಿಸೋದು, ಹೆಸರು ಗೊತ್ತಿಲ್ಲ. ಅವಾಗ ಬಹಳ ಸಹಜವಾಗಿ ನಾವು ಹೇಳೋದು ನಮಸ್ಕಾರ ರೀ, ನಮಸ್ಕಾರ ಅಂತ ಕರೆದ್ರೆ ಅವ್ರು ತಿರುಗಿ ನಮ್ಮ ಕಡೆ ನೋಡ್ತಾರೆ. ಆಗ ನಾವು ಮಾತಾಡೋದಕ್ಕೆ ಸುಲಭ ಆಗ್ತದೆ. ಒಂದು ಶಬ್ದ ಎದುರಿಗಿರೋವನಿಗೆ ಸೀದಾ ಕೈ ಮುಗಿದ್ರೂ ಗೊತ್ತಾಗ್ಬಿಡ್ತದೆ. ಭಾಷೆಯೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತಂದರೆ ಒಂದು ಕೈ ಮುಗಿದ್ರೆ ಇಡೀ Bharat ದಲ್ಲಿ ನೀವು ಎಲ್ಲಿ ಹೋದರೂ ಕೂಡ ಇದು ನನಗೇ ಹೇಳಿದ್ದು ಅಂತ ಅವನಿಗೆ ಗೊತ್ತಾಗ್ತದೆ, ಮತ್ತು ನನ್ನನ್ನು ಸಂಬೋಧಿಸಿದ್ದು ಗೌರವದಿಂದ ಅಂತ ಕೂಡ ಗೊತ್ತಾಗ್ತದೆ. ಇಷ್ಟು ಒಂದು ಕ್ಷಣದಲ್ಲಿ ಯಾವ ಚಿಂತೆಯೂ ಇಲ್ಲದೆ, ಯಾವ ಅನುಮಾನಗಳಿಲ್ಲದೆ ಇವ ನನ್ನನ್ನು ಗೌರವಿಸ್ತಾ ಇದ್ದಾನೆ ಅನ್ನೋದನ್ನು ಹೇಳುವುದಕ್ಕೆ ಬೇಕಾದ ಒಂದು ಅಂಗಭಾಷೆ, ಒಂದು ಶಾಬ್ದಿಕವಾದ ಭಾಷೆ, ಎರಡನ್ನು ನೀಡಿದೆಯಲ್ಲ ಈ ಸಂಸ್ಕೃತಿ. ಇದು ಎಷ್ಟು ದಿನಗಳಲ್ಲಿ ಸಿದ್ಧವಾಗಿರಬಹುದು, ಇದಕ್ಕೊಂದು ಎಷ್ಟು ಆಲೋಚನೆಗಳು ಬಂದಿರಬಹುದು, ಒಂದೊಂದು ಶಿಷ್ಟಾಚಾರದ ಹಿಂದೆ ಕೂಡ ಎಷ್ಟು ಪರಿಶ್ರಮ ಇರಬಹುದು. ಯಾಕಂದರೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಅದು ಬದಲಾಗಬೇಕಿತ್ತು. ಹಾಗೆ ನಮಸ್ಕಾರ ಅಂತ ಹೇಳಲಿಕ್ಕೆ ನಮಸ್ಕಾರ ಅಂತಲೇ ಅಲ್ಲ, ಇನ್ನು ರಾಮ ರಾಮ ಅಂತ ಹೇಳ್ಬಹುದು, ರಾಧೆ ರಾಧೆ ಅಂತ ಹೇಳ್ಬಹುದು, ಬೇರೆ ಬೇರೆ ಕಡೆ ಇದೆ. ಆದರೆ ಅಂಗಭಾಷೆ ಮಾತ್ರ ಒಂದೇ ಇದೆ. ಈ ರೀತಿ ಒಂದು ಶಿಷ್ಟಾಚಾರವನ್ನು ಇಡೀ ಭಾರತದಲ್ಲಿ, ಅಂದರೆ ಈಗ ನಮಗಿರುವ ನಕಾಶೆಯ Bharat ಅಷ್ಟೇ ಅಲ್ಲ, ಅದು ಲಲಿತಾದಿತ್ಯನ ಬೃಹದ್ ಭಾರತದಿಂದ ಎಲ್ಲ ರೀತಿಯ ಗುಪ್ತರ ಯುಗದಿಂದ ಯಾವ ಭಾರತದ ಯಾವ ಮೂಲೆಗೆ ಹೋದರೂ ಕೂಡ ಈ ಅಂಗಭಾಷೆ ರೂಢಿಯಾಗಿತ್ತು, ಈ ಶಬ್ದ ರೂಢಿಯಲ್ಲಿತ್ತು ಅಂತಂದರೆ ಒಂದು ಬದುಕಿಗೆ ಬೇಕಾದ ಶಿಷ್ಟಾಚಾರಗಳನ್ನು ಅದೆಷ್ಟು ಚೆನ್ನಾಗಿ ರೂಢಿಸಿದ್ರು ನಮ್ಮ ಸಂಸ್ಕೃತಿಯಲ್ಲಿ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಈ ಶಿಷ್ಟಾಚಾರಗಳಿಂದಲೇ ಅಲ್ವಾ ನಾವು ಬದುಕನ್ನು ಬೆಳೆಸ್ಕೊಂಡು ಹೋಗೋದು. ಈಗ ನೋಡಿ, ಒಬ್ಬನಿಗೆ ಕಷ್ಟ ಇದೆ, ಅವನಿಗೆ ಸಾಂತ್ವನ ಹೇಳಬೇಕು ಅಂತಂದರೆ ಹೇಗೆ ಹೇಳಬೇಕು? ಹತ್ತಿರ ಹೋಗಿ ಕೂತ್ಕೊಳ್ಬೇಕು. ಅವನು ಅಷ್ಟು ಆಪ್ತ ಇದ್ದರೆ ಅವನ ಬೆನ್ನ ಮೇಲೆ ಕೈ ಇಡಬೇಕು. ಏನಪ್ಪ ಹೇಗಾಯಿತು, ನಾವಿದ್ದೇವೆ, ಹೆದರಬೇಡ ಅಂತ ಹೇಳಬೇಕು. ಅಂತೆಯೇ ಖುಷಿಯಾಗಿದೆ, ಒಬ್ಬನೇನೋ ಸಾಧನೆ ಮಾಡಿದ್ದಾನೆ ಅಂತಂದರೆ ಅವನನ್ನು ಗೌರವಿಸೋದು ಹೇಗೆ, ಅವನಿಗೆ ಪ್ರೋತ್ಸಾಹ ಕೊಡೋದು ಹೇಗೆ? ಬಹಳ ಸಲಿಗೆ ಇದ್ದರೆ ಬೆನ್ನ ಮೇಲೆ ಗುದ್ದಿ, ಹೇ ಭಾಳ ಚೆನ್ನಾಗಾಯ್ತು ಬಿಡೋ ಅಂತ ಹೇಳ್ಬೋದು. ಅದಿಲ್ಲ ಅಂದರೆ ಅಭಿನಂದನೆ ಹೇಳ್ಬೋದು. ಅದಕ್ಕೊಂದು ಹೂ ಕೊಟ್ಟು ಹೇಳುವ ಕ್ರಮ ಇದೆ, ಮಾಲೆ ಹಾಕಿ ಹೇಳ್ಬೋದು, ಸನ್ಮಾನ ಮಾಡ್ಬೋದು. ಎಲ್ಲದಕ್ಕೂ ಕೂಡ ಒಂದು ಶಿಷ್ಟಾಚಾರ ಇದೆ, ಒಂದು ಸಂದರ್ಭ ಇದೆ. ಈ ಸಂದರ್ಭನ ಹೇಗೆ ನಿರ್ವಹಣೆ ಮಾಡೋದು ಅಂತಂದರೆ ಅದಕ್ಕೊಂದು ಶಿಷ್ಟಾಚಾರ ಇದೆ. ನಮ್ಮಲ್ಲಿ ಹಾಗೆ ಅಲ್ವಾ, ಹೊಸ ಮಗು ಹುಟ್ಟಿದೆ, ಆ ಮಗುವನ್ನು ಹಿರಿಯರ ಮಡ್ಲಿಗೆ ತಂದು ಹಾಕಿ ಅವ್ರಿಗೆ ಕೈ ಮುಗಿದು ಆಶೀರ್ವಾದ ತಗೊಳ್ಳೋದು ತಾಯಿಯಾದವಳು ಮಾಡುವಂಥ ಕೆಲಸ. ಆಗ ಅದನ್ನು ಬರಿಗೈಯಲ್ಲಿ ಆ ಮಗುವನ್ನು ಕಳಿಸ್ಬಾರ್ದು ಅಂತಿದೆ. ಅದಷ್ಟೇ ಅಲ್ಲ, ಸನ್ಯಾಸಿಗಳನ್ನು ಕಾಣ್ತೇವೆ, ರೋಗಿಗಳ ಭೇಟಿಗೆ ಹೋಗ್ತೇವೆ, ಹಿರಿಯರ ಆವಾಗ ಬರಿಗೈಯಲ್ಲಿ ಹೋಗಬಾರ್ದು ಅಂತ ಒಂದಿದೆ. ಹಣ್ಣೋ ಹೂವೋ ಏನೋ ಹಿಡ್ಕೊಂಡು ಹೋಗಬೇಕು ಅನ್ನೋ ಕ್ರಮ ಇದೆ. ಇದೆಲ್ಲ ಹೇಗೆ ಬಂತು, ನಮ್ಗೆ ಬೇಕಾ ಇವೆಲ್ಲ ಅಂತ ಕೇಳಿದರೆ, ಅದು ಯಾವುದು ಇಲ್ಲದೇ ಇದ್ದ ಒಂದು ದಿನವನ್ನು ಕಲ್ಪಿಸಿಕೊಳ್ಳಿ, ಆಗ ಗೊತ್ತಾಗ್ತದೆ ಅದರ ಪ್ರಾಮುಖ್ಯ ಏನು ಮತ್ತದು ನಮ್ಮನ್ನು ಹೇಗೆ ತಿದ್ದುತ್ತಾ ಬಂದಿದೆ ಅಂತ. ಒಂದು ಘಟನೆ ನೆನಪಾಗ್ತದೆ. ಈ ನಾವು ಜೋಪಡಪಟ್ಟಿ ಅಂತೇನು ಕರಿತೇವೆ, ಸ್ಲಮ್ಮು ಅಂತ ಈಗಿನ ಭಾಷೆಯಲ್ಲಿ ಏನು ಹೇಳ್ತಾರೆ, ಆ ಏರಿಯಾದಲ್ಲಿ ಒಂದು ಸಂಸ್ಕಾರ ಕೇಂದ್ರವನ್ನು ಪ್ರಾರಂಭ ಮಾಡಿದರು. ಒಬ್ಬಳು ಹೆಣ್ಮಗಳು ಹೋಗಿ ಪ್ರಾರಂಭ ಮಾಡಿದ್ಲು, ಮಕ್ಕಳನ್ನು ಸೇರಿಸಿ ಶ್ಲೋಕಗಳನ್ನು ಹೇಳ್ಕೊಡ್ತಾ ಇದ್ಲು, ದೇಶಭಕ್ತಿ ಗೀತೆಗಳನ್ನು ಹೇಳ್ಕೊಡ್ತಾ ಇದ್ಲು, ಒಂದಷ್ಟು ಬರೆಯೋದು, ಒಂದಷ್ಟು ಗಣಿತ ಕಲಿಸೋದು, ಹೇಗೋ ಮಾಡಿ ಅವರಿಗೊಂದಿಷ್ಟು ಸಂಸ್ಕಾರ ಸಿಗಲಿ ಅಂತ ಪ್ರಯತ್ನ ಮಾಡ್ತಾ ಇದ್ಲು. ಹಾಗೆ ಅವಳನ್ನು ಶಿಕ್ಷಕಿ ಅನ್ನೋ ಬದಲು ಮಾತಾಜಿ ಅಂತ ಕರೀತಾ ಇದ್ರಂತೆ. ಮಕ್ಕಳಿಗೆ ಏನಾಗ್ತದೆ, ಅವರ ಮನೆಗಳು ಅಲ್ಲಿಯ ಅನುಕೂಲಗಳ ಕೊರತೆ ನಮ್ಗೆ ಗೊತ್ತೇ ಇದೆ, ಜೋಪಡಪಟ್ಟಿಯಲ್ಲಿ ಏನೂ ಇರಲಿಲ್ಲ. ಹಾಗಾಗಿ ಮತ್ತೆ ಮನೆಯಲ್ಲೂ ಭಾಷೆಯ ಬಳಕೆಯಲ್ಲಿ ಒಂದು ಮಾಧುರ್ಯ ಇಲ್ಲ.
ಇಂಥ ಸಂದರ್ಭದಲ್ಲಿ ಮಾತಾಜಿ ಬಂದು ಇಷ್ಟೊಳ್ಳೆ ಹಾಡು ಹೇಳ್ಕೊಡ್ತಾರೆ, ಕುಣಿಸ್ತಾಳೆ, ಆಡಿಸ್ತಾಳೆ, ಇದನ್ನೆಲ್ಲ ಇದ್ದಾಗ ಮಾತಾಜಿ ಹೇಳಿದ್ದು ಪರಮಸತ್ಯ ಅಂತ ಅವ್ರು ಅಂದ್ಕೊಳ್ತಾರೆ. ಹಾಗಾಗಿ ಏನು ಮಾಡೋದು? ಒಂದಿನ ಮಾತಾಜಿ ಹೇಳ್ತಾರೆ, ಮಕ್ಕಳೇ ನೀವು ದೇವರನ್ನು ನೋಡಿದ್ದೀರಾ? ದೇವರು ಕಾಣೋದಿಲ್ಲ ಅಂತ ಹೇಳ್ತಾರೆ. ಕಾಣೋ ದೇವರು ಇದ್ದಾರಲ್ಲ, ಯಾರು ಅಂತ ಕೇಳಿದಾಗ, ನೋಡಿ ಅಮ್ಮ ಅಪ್ಪ ಕಾಣೋ ದೇವರು, ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಅವರ ನಾಲಿಗೆಗೆ ರೂಢಿ ಇಲ್ಲದೆ ಇದ್ದರೂ ಹತ್ತು ಹತ್ತು ಬಾರಿ ಹೇಳಿಸಿ ರೂಢಿ ಮಾಡಿಸ್ತಾರೆ. ಹಾಗಿದ್ರೆ ದೇವರು ಅಂತಂದರೆ ಏನು ಮಾಡಬೇಕು ಅಂತ ಕೇಳ್ತಾರೆ. ದೇವರು ಅಂದ ತಕ್ಷಣ ನಾವೇನು ಮಾಡ್ತೀವಿ? ಕೈ ಮುಗಿತೀವಿ. ಅಪ್ಪ ಅಮ್ಮನಿಗೆ ಕೈ ಮುಗಿಬೇಕಲ್ಲ, ಹೇಗೆ ಕೈ ಮುಗಿಯೋದು? ಅಪ್ಪ ಅಮ್ಮನಿಗೆ ಕೈ ಮುಗಿಯೋದು ಅಂದರೆ ಅವರು ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಹೇಳಿ ಕಳಿಸ್ತಾರೆ. ನಾಳೆಯಿಂದ ಮಕ್ಕಳೇ ನೀವು ಅಪ್ಪ ಅಮ್ಮನ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಎದ್ದ ತಕ್ಷಣ ಈ ಕೆಲಸ ಮಾಡಬೇಕು, ಆ ನಂತರ ಶಾಲೆಗೆ ಬರಬೇಕು ಅಂತ ಹೇಳಿ ಕಳಿಸ್ತಾರೆ. ಮಕ್ಕಳು ಪ್ರಾರಂಭ ಮಾಡ್ತಾರೆ. ಒಂದು ಮನೆಯಲ್ಲಿ ಮಗುವಿಗೆ ಏನಾಗಿತ್ತು, ಅಪ್ಪ ಕುಡುಕ, ಅವನು ಬಿದ್ದಿರ್ತಾನೆ. ಇವಳು ಬೆಳಗ್ಗೆ ಎದ್ದು ಶಾಲೆಗೆ ಬರುವಾಗ ಅವನಿನ್ನೂ ಎದ್ದಿರೋದಿಲ್ಲ. ಆದರೂ ಮಾತಾಜಿ ಹೇಳಿದ್ದಾರೆ, ಅಮ್ಮನಿಗೆ ಕೈ ಮುಗಿದಾಗೆ ಅಪ್ಪನಿಗೂ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬರ್ತಾ ಇದ್ಲು. ಒಂದು ದಿನ ಈ ಮಗಳು ಕಾಲು ಮುಟ್ಟಿ ನಮಸ್ಕಾರ ಮಾಡುವಾಗ ಅವನು ಎಚ್ಚರಿದ್ದ. ಏನು ಮಾಡ್ತಾ ಇದೀಯ ಅಂತ ಕೇಳ್ದ. ಇಲ್ಲ, ಮಾತಾಜಿ ಹೇಳಿದ್ದಾರೆ ಅಪ್ಪ ಅಂದರೆ ಸಾಕ್ಷಾತ್ ದೇವರು ಅಂತ, ಹಾಗಾಗಿ ಅಮ್ಮನಿಗೆ ಅಪ್ಪನಿಗೆ ಕೈ ಮುಗಿದು ಬರ್ಲಿಕ್ಕೆ ಹೇಳಿದ್ದಾರೆ, ನಾನು ಕೈ ಮುಗಿತಾ ಇದ್ದೀನಿ ಅಂತ. ಆ ಅಪ್ಪನಿಗೆ ಒಂಥರ ಶಾಕ್ ಆಗಿಬಿಡ್ತದೆ. ಅರೆ, ನಾನು ಒಂದು ದಿನಾನು ಒಳ್ಳೆಯದಾಗಿ ಮಾತಾಡಿಸ್ಲಿಲ್ಲ ಇವರನ್ನು, ದುಡಿತೇನೇನೋ ಖರೆ, ಆ ದುಡ್ದಿದ್ರಲ್ಲಿ ಅರ್ಧ ಕುಡಿದು ಬಿಡ್ತೇನೆ, ಇನ್ನು ಅರ್ಧದಲ್ಲಿ ಹೆಂಡತಿ ಹೇಗೋ ಸಂಸಾರ ನಡೆಸ್ಕೊಂಡು ಹೋಗ್ತಾಳೆ, ಇಲ್ಲಿ ಏನಿದೆ ಒಂದು ಸ್ವಚ್ಛತೆನಾ ಒಂದಿದ, ಈ ನನ್ನ ಮಗಳು ನನ್ನನ್ನು ದೇವರು ಅಂದ್ಬಿಟ್ಲಲ್ಲ. ಆಗ ಆಲೋಚನೆ ಬೀಳ್ತಾನೆ. ಮತ್ತೆ ಮರುದಿನ ಅವಳು ಬೆಳಗಾದರೆ ಕಾಲಿಗೆ ಕೈ ಮುಗಿತಾಳೆ, ದೇವರು ಅಂತಾಳೆ, ಹೇಗೆ ಇದನ್ನು ಕಾಪಾಡ್ಕೊಳ್ಳೋದು? ಒಂದಿನ ಕುಡ್ತಾ ಬಿಡ್ತಾನೆ. ಮತ್ತೆ ನಾಳೆ ಕೈ ಮುಗಿತಾಳಲ್ಲ ಇವಳು, ಅವಳು ಕೈ ಮುಗಿಯುವಾಗ ನಾನು ಸರಿ ಇರಬೇಕು ಅಂತ. ಹಾಗೆ ನಿಧಾನವಾಗಿ ಕುಡಿಯೋದನ್ನೇ ಬಿಟ್ಬಿಟ್ನಂತೆ. ಒಂದು ಶಿಷ್ಟಾಚಾರ ಅನ್ನೋದು ಎಂಥ ಪರಿಣಾಮವನ್ನು ಉಂಟು ಮಾಡ್ತದೆ ಅಂದರೆ ಮೌಲ್ಯವರ್ಧನೆ, ಬದುಕಿನ ಮೌಲ್ಯವರ್ಧನೆ ಅಂದರೆ ಅದು. ನೀರನ್ನು ತೀರ್ಥ ಮಾಡೋದು, ಅನ್ನವನ್ನು ಪ್ರಸಾದ ಮಾಡೋದು ಯಾವುದು ಅಂತ ಕೇಳಿದರೆ ಅದು ಶಿಷ್ಟಾಚಾರ. ಒಂದು ಸಾರಿ ಭಾಳ ದೊಡ್ಡ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಬಂದಿದ್ದರು. ಅವರು ಒಂದು ಸಂಘಟನೆಯಲ್ಲಿ ದೊಡ್ಡದಾಗಿ ಕೆಲಸ ಮಾಡೋರು. ಇಡೀ ದೇಶ ಬದಲಾಗಬೇಕು, ನಾವು Bharat ವನ್ನು ಶ್ರೇಷ್ಠ ದೇಶವನ್ನಾಗಿ ಮಾಡಬೇಕು, ಅದಕ್ಕೆ ಈ ರೀತಿ ಮಾಡಬೇಕು, ನಾವು ತ್ಯಾಗದಿಂದ ಇದನ್ನು ಕಟ್ಟಬೇಕು ಅಂತೆಲ್ಲ ಹೇಳ್ತಾ ಇದ್ದಾಗ, ಅಯ್ಯೋ ಏನು ಮಾಡ್ತೀರಿ ನೋಡಿ, ಒಂದು ಕಡೆ ಮೀಟಿಂಗ್ ನಡೆದಿತ್ತು, ಅಲ್ಲಿಂದ ಕಾಣ್ತಾ ಇತ್ತು ಈ ರಸ್ತೆ ಅಂಚಿನಲ್ಲಿ ಪೈಪ್ ಹಾಕೋದಕ್ಕಾಗಿ ತೋಡೋದು, ಅಗಲ ತೋಡೋದು, ಅದರೊಳಗೆ ಪೈಪ್ ಹುಗಿಯೋದು, ಅದಕ್ಕಾಗಿ ಬಂದಿರುವಂತಹ ಕೆಲಸಗಾರರು ಪಕ್ಕದಲ್ಲಿ ಪ್ಲಾಸ್ಟಿಕ್ಕಿನ ಟೆಂಟ್ ಕಟ್ಟಿಕೊಂಡು ಅದರಲ್ಲೇ ಇದ್ದರು. ಅಲ್ಲೇ ಓಪನ್ನಾಗಿ ಹೊರಗಡೆನೇ ಕಟ್ಟಿಗೆ ಒಟ್ಟಿ ಅನ್ನ ಬೇಯಿಸ್ತಾ ಇದ್ದರು, ಅಲ್ಲೇನೋ ಊಟ ಮಾಡ್ತಾಯಿದ್ರು. ಏನು ಸಂಸ್ಕಾರ? ಅನಿವಾರ್ಯತೆ ಇದು. ಹಸಿವು ಹಸಿವು ಒಂದೇ ಬದುಕು, ಇನ್ನೇನೂ ಇಲ್ಲ ಅಂತ ಹೇಳಿದ್ರು. ಅವಾಗ ಅವ್ರು ಹಿರಿಯರು ಹೇಳಿದ್ರು, ನೋಡಿ ಹಾಗಂದ್ಕೊಳ್ಬೇಡಿ, ಅಲ್ಲಿ ಏನೂ ಸಂಸ್ಕಾರ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಅಲ್ಲೊಂದು ಸಂಸ್ಕಾರ ಇದೆ ಅಂದರೆ ಅಲ್ಲೊಂದು ತಾಯಿ ಇದ್ದಾಳೆ, ಮಕ್ಕಳಿದ್ದಾಳೆ, ಹೌದಾ? ಆ ತಾಯಿಗೆ ತನ್ನ ಮಕ್ಕಳು ಒಳ್ಳೇದಾಗಬೇಕು ಅಂತಿದೆ. ಹಾಗೆ ಅವಳು ಬಿಸಿಲಲ್ಲೇ ಅನ್ನ ಬೇಯಿಸಿದರೂ ಕೂಡ ಊಟ ಮಾಡೋ ಮೊದಲು, ಮಕ್ಕಳಿಗೆ ನೀಡೋ ಮೊದಲು ಏನು ಮಾಡ್ತಾಳೆ? ಸೂರ್ಯನಿಗೆ ಕೈ ಮುಗಿದು, ದೇವರೇ ಇದು ನಿಂದು ಅಂಥೇಳಿ ಮಕ್ಕಳಿಗೆ ಬಡಿಸ್ತಾರೆ, ಅನ್ನ ಪ್ರಸಾದ ಆಗ್ತದೆ ಅಂತ. ಇದು ನಮ್ಮ ದೇಶದ ಶಿಷ್ಟಾಚಾರ. ಅದು ಬಡವರು, ಶ್ರೀಮಂತರು, ಅನುಕೂಲ ಇದ್ದವರು, ಅನುಕೂಲ ಇಲ್ಲದೇ ಇದ್ದವರು ಅಂತಲ್ಲ. ಭಾವ ಸಮೃದ್ಧಿಯಲ್ಲಿ ಯಾರೂ ಕಡಿಮೆಯವರಲ್ಲ. ಆ ಎತ್ತರಕ್ಕೆ ನಾವು ಇದನ್ನು ಕಟ್ಟಿಕೊಂಡು ಬಂದಿದ್ದೇವೆ. ಈ ಶಿಷ್ಟಾಚಾರನ ಆಧುನಿಕ ಬದುಕಿಗೆ ತಂದರೆ ಹೇಗೆ ಅಂತ ಕೇಳಿದರೆ, ಕಸ ಎಲ್ಲೊಗಿಬೇಕು, ರಸ್ತೆ ದಾಟುವಾಗ ಹೇಗೆ ನಡ್ಕೊಳ್ಬೇಕು, ಶಾಲೆಗೆ ಹೋಗುವಾಗ ಹೇಗಿರಬೇಕು, ಒಂದು ಸಾರಿ ಸಾಲಿನಲ್ಲಿ ಬನ್ನಿ ಅಂತ ಒಂದು ಬೋರ್ಡ್ ಇದ್ದರೆ ಹೇಗೆ ಸಾಲನ್ನು ಕಾದುಕೊಳ್ಬೇಕು, ಈ ಸಾರ್ವಜನಿಕ ಶಿಸ್ತು ಅನ್ನೋದು ಹೇಗೆ ಬರ್ತದೆ ಅಂತ ಕೇಳಿದರೆ ಅದು ಈ ಶಿಷ್ಟಾಚಾರದಿಂದ ಬರ್ತದೆ. ಆದರೆ ಶಿಸ್ತು ಮಾತ್ರ ಇದ್ದರೆ ಸಾಕ? ನಾವು ಕಾನೂನಿನ ರಾಜ್ಯ ಅಂತ ಹೇಳ್ತೀವಲ್ಲ, ಕಾನೂನು ಬಹಿರಂಗದ ಶಿಸ್ತು. ಇದು ಹೀಗಿರಬೇಕು, ಅದಿಲ್ಲ ಅಂದರೆ ಇಂಥ ಶಿಕ್ಷೆ ಇದೆ ಅಂತ. ಆದರೆ ಅಂತರಂಗದ ಶಿಸ್ತು ಇದೆಯಲ್ಲ, ಅದನ್ನು ಕಟ್ಟೋದು ಶಿಷ್ಟಾಚಾರ. ಹಿರಿಯವರನ್ನು ಗೌರವಿಸಬೇಕು. ನಾನು ಊಟ ಮಾಡ್ತೇನೆ ಅನ್ನುವಾಗ ಪಕ್ಕದಲ್ಲಿ ಹಸಿದವರು ಇದ್ದಾರಾ ಅಂತ ಒಂದು ಕ್ಷಣ ನೋಡ್ಕೊಳ್ಬೇಕು. ಇದನ್ನೆಲ್ಲ ಯಾರು ಕಲಿಸೋದು? ಒಂದು ನೀರಿನ ಬಾಟ್ಲಿ ಕೊಡ್ತಾರೆ, ತಗೊಳ್ತೇವೆ, ಅರ್ಧ ನೀರು ಕುಡಿತೇವೆ, ಇನ್ನು ಅರ್ಧ ಅಲ್ಲೇ ಬಿಟ್ಟು ಹೋಗ್ತೇವೆ. ಅದನ್ನು ಬೇರೆಯವರು ಬಳಸಲಿಕ್ಕಾಗೋದಿಲ್ಲ. ಶೇಷಜಲ ಅಂತ ಕರೀತಾರೆ. ಏನು ಮಾಡಬೇಕು? ಆ ಬಾಟ್ಲಿಯನ್ನು ಬಿಡಬಾರ್ದು, ಅದನ್ನು ಒಯ್ಯಬೇಕು. ಪೂರ್ತಿ ನೀರು ಕುಡ್ದಾದ ಮೇಲೇ ಆ ಬಾಟಲಿಯನ್ನು ಎಲ್ಲಿ ಒಗಿಬೇಕೋ ಅಲ್ಲಿ ಒಗಿಬೇಕು. ಈ ರೀತಿ ಪ್ರತಿ ಸಂಗತಿಯಲ್ಲಿ ಒಂದು ಶಿಸ್ತು, ಶಿಷ್ಟಾಚಾರ ಅಂತ ಬರಬೇಕು. ಅಂತರಂಗವನ್ನು ಬೆಳಗೋದಕ್ಕಿರೋದು ಶಿಷ್ಟಾಚಾರ, ಹೊರಗಿನ ಬದುಕನ್ನು ಕಟ್ಟಿಕೊಡೋದು ಶಿಸ್ತು. ಇವೆರಡೂ ಬೇಕು. ಇವೆರಡನ್ನೂ ಸೇರಿಸಿ ಶಿಷ್ಟ ಆಚಾರ ಅಂತ ಹೇಳಬಹುದು. ನಮ್ಮಲ್ಲೊಂದಿದೆ. ಕೆಲವು ಸಾರಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಶಾಸ್ತ್ರದಲ್ಲಿಯೂ ಸರಿಯಾದ ಮಾರ್ಗದರ್ಶನ ಇಲ್ಲ, ಕಾನೂನು ಕೂಡ ಅದನ್ನು ನಿರ್ದೇಶನ ಮಾಡೋದಿಲ್ಲ. ಅವಾಗ ಏನು ಮಾಡೋದು ಅಂತ ಕೇಳಿದರೆ ನಮ್ಮಲ್ಲಿ ಹೇಳಿದ್ದಾರೆ, ದೊಡ್ಡವರು ಹೇಗೆ ನಡ್ಕೊಂಡಿದ್ದಾರೆ ಇಂಥ ಸಂದರ್ಭದಲ್ಲಿ ಹಾಗೆ ನಡ್ಕೊಂಡ್ರಾಯ್ತು ಅಂತ. ಮಹಾಜನೋ ಏನ ಗತಾಹ ಸಪಂಥಾಹ ಅಂತ. ಹಾಗಾಗಿ ದೊಡ್ಡವರು ಹೇಗೆ ನಡ್ಕೊಳ್ತಾರೆ ಅಂತ ನೋಡಬೇಕು. ಮತ್ತು ಅವರು ದೊಡ್ಡವರಾಗೋದು ಹೇಗೆ ಅಂದರೆ ನಡವಳಿಕೆಯ ಶ್ರೀಮಂತಿಕೆಯಿಂದ. ಹಾಗಾಗಿ ಈಗ ಕಾನೂನಿನಲ್ಲಿ ಅಪ್ಪ ಅಮ್ಮನನ್ನು ಗೌರವಿಸಬೇಕು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಗುರುಗಳನ್ನು ಗೌರವಿಸಬೇಕು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾರೋ ಅಂಗವಿಕಲರಿದ್ದಾರೆ, ಇನ್ನೊಂದು ಸಮಸ್ಯೆಯಲ್ಲಿದ್ದಾರೆ, ಅಸಹಾಯಕರಿಗೆ ಸಹಾಯ ಮಾಡಬೇಕು ಅಂತ ಕಾನೂನು ನಿರ್ದೇಶನ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ಯಾವುದು ಮಾಡಬೇಕು? ಶಿಷ್ಟಾಚಾರ, ನಮ್ಮ ಸಂಸ್ಕೃತಿ. ಈ ಸಂಸ್ಕೃತಿ ಅನ್ನೋದು ಬೆಳೆದು ಬರೋದೇನೆ ಶಿಷ್ಟಾಚಾರದಿಂದ. ಹಾಗಾಗಿ ಶಿಷ್ಟಾಚಾರಗಳನ್ನು ಅತ್ಯಂತ ಪವಿತ್ರವಾಗಿ ಬೆಳೆಸಿಕೊಳ್ಬೇಕು, ಅಷ್ಟೇ ಬದ್ಧತೆಯಿಂದ ಗಮನಿಸ್ತಾ ಪಾಲಿಸ್ತಾ ಬರಬೇಕು. ಆವಾಗ ಮಾತ್ರ ನಾವು ಮನುಷ್ಯರಾಗ್ತೇವೆ. ಹಾಗೆ ಯಾವುದೇ ಒಂದು ಸಂಗತಿ ಸಿಕ್ಕ ತಕ್ಷಣ, ಊಟ ಅಂತಂದರೆ ಬಡಿಸಿದ ತಕ್ಷಣ ಗಬ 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 ತಿಂದರೆ ಹಸಿವೆಗಾಗ್ತದೆ. ಆದರೆ ಮನುಷ್ಯರು ಊಟ ಅಂತ ಆಗ್ತದೆಯಾ? ಹಾಗೆ ಊಟ ಮಾಡೋದಿದ್ರೆ ಹೇಗಿರಬೇಕು? ಕೈ ತೊಳ್ಕೊಳ್ಬೇಕು ಅಂತ ಯಾರೋ ಹೇಳಿದ್ರಂತೆ. ಊಟ ಆದಮೇಲೆ ಕೈ ತೊಳೆಯೋದು ಎಲ್ಲಿ ಅಂತ ಒಬ್ಬ ಪ್ರಶ್ನೆ ಕೇಳಿದಾಗ, ಅಯ್ಯೋ ಊಟ ಮಾಡೋ ಮೊದಲು ಕೈ ತೊಳ್ಕೊಳ್ಬೇಕು ಅಂತ ನಿಮಗೆ ಗೊತ್ತಿದ್ದಿದ್ದಿದ್ರೆ ಈಗ ಈ ಪ್ರಶ್ನೆನೇ ಬರ್ತಿರ್ಲಿಲ್ವಲ್ಲ ಅಂತ. ಹಾಗೆ ನಾವು ಮನುಷ್ಯರಾಗಿ ಬದುಕ್ತೀವಿ, ನಮ್ಮ ಬದುಕನ್ನು ಚೆನ್ನಾಗಿ ಬದುಕ್ತೀವಿ ಅನ್ನುವಾಗೆಲ್ಲ ಶಿಷ್ಟಾಚಾರಗಳನ್ನು ಗಮನಿಸಬೇಕು. ಈಗ ಹೇಗಿದೆ ಏನು ಅಂತ. ಇದರಲ್ಲಿ ಇನ್ನೊಂದು ದೊಡ್ಡ ಸಂಗತಿ ಇದೆ. ಅದು ಅಂತಂದರೆ ನಾನು ನಾನು ಅಂಥೇಳಿ ಅಂದುಕೊಂಡು ಬದುಕ್ತಾ ಇರ್ತೇವೆ. ಆದರೆ ನಾವು ನಾವು ಅನ್ನೋದು ಸಹಜವಾಗಿ ರೂಢಿಗೆ ಬರ್ತದೆ. ಯಾಕೆ ಅಂದರೆ ನಾನು ಒಬ್ಬನೇ ಇದ್ದರೆ ಶಿಷ್ಟಾಚಾರದ ಪ್ರಶ್ನೆ ಎಲ್ಲಿದೆ? ಮತ್ತೊಬ್ಬ ಇದ್ದಾನೆ ಅನ್ನೋ ಕಾರಣದಿಂದ ಶಿಷ್ಟಾಚಾರದ ಪ್ರಶ್ನೆ ಬಂದಿರೋದು ನಮಗೆ. ಯಾರೂ ಇಲ್ಲದೆ ಇದ್ದರೂ ಒಂದು ಶಿಷ್ಟಾಚಾರ ಇದೆಯಾ ಅಂತ ಕೇಳಿದರೆ ದೇವರಿದ್ದಾನೆ ಅಂತ. ಒಬ್ಬರೇ ಇದ್ದಾಗಲೂ ಊಟ ಮಾಡುವಾಗ ಅನ್ನಕ್ಕೆ ಕೈ ಮುಗಿದು ಊಟ ಮಾಡು ಅಂತ ಹೇಳೋದಿದೆಯಲ್ಲ, ಅದು ಯಾಕೆ? ಯಾಕೆ ಅಂದರೆ ನನ್ನೊಳಗೂ ಹೊರಗೂ ದೇವರಿದ್ದಾನೆ. ಈ ಕಲ್ಪನೆಯಿಂದ, ಈ ಒಂದು ಪ್ರೀತಿಯಿಂದಾಗಿ ನಾವು ಬದುಕನ್ನು ಕಟ್ಟಿಕೊಂಡು ಬಂದವರು. ಹಾಗಾಗಿ ಶಿಷ್ಟಾಚಾರದಿಂದ ನಮಗೆ ಸ್ನೇಹಿತರು ದಕ್ತಾರೆ, ಸಮಾಜ ಸಿಗುತ್ತದೆ, ಒಂದು ಬದುಕು ವೈಯಕ್ತಿಕವಾಗಿಯೂ ಶ್ರೀಮಂತ, ಸಾಮಾಜಿಕವಾಗಿಯೂ ಸಮೃದ್ಧವಾಗುತ್ತದೆ. ಶಿಷ್ಟಾಚಾರವೇ ನಮ್ಮನ್ನು ಬೆಳೆಸಿದೆ, ನಮ್ಮನ್ನು ಮನುಷ್ಯರನ್ನಾಗಿ ಮಾಡಿದೆ.